ಹಲೋ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಹೋಟೆಲಲ್ಲಿ ಯಾವ ರೀತಿ ಸಾಂಬಾರು ಮಾಡ್ತಾರೆ ಆ ರೀತಿ ಸಾಂಬಾರು ಮಾಡ್ತಾ ಇದ್ದೇನೆ. ನೋಡಿ, ಇದಕ್ಕೆ ನಾನು ಒಂದು ಸಿಹಿ ಕುಂಬಳಕಾಯಿ ತಗೊಂಡಿದ್ದೇನೆ. ನೋಡಿ ಎಷ್ಟು ರುಚಿಕರವಾದ ಸಾಂಬಾರು ನಾನು ತಯಾರು ಮಾಡಿದ್ದೇನಂತ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ ಹೇಗೆ ಮಾಡ್ತೇನಂತ. ನೋಡಿ, ಇದಕ್ಕೆ ನಾನು ಒಂದು ಎಂಟರಿಂದ ಹತ್ತು ಬ್ಯಾಡಗಿ ಮೆಣಸು ತೊಗೊಂಡಿದ್ದೇನೆ, ಒಂದು ಮೂರು ಸ್ಪೂನಷ್ಟು ಕೊತ್ತಂಬರಿ ತೊಗೊಂಡಿದ್ದೇನೆ. ಇದೆರಡನ್ನು ಒಂದು ಪ್ಯಾನಲ್ಲಿ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತೇನೆ. ನೋಡಿ, ಇದು ಈಗ ಆರಲಿಕ್ಕೆ ಇಟ್ಟಿದ್ದೇನೆ. ನಂತರ ನೋಡಿ ಎಂತೆಲ್ಲ ತೊಗೊಂಡಿದ್ದೇನಂತ. ತೊಗರಿಬೇಳೆ, ಪೆಪ್ಪರ್, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿ ಲೀವ್ಸ್ ತೊಗೊಂಡಿದ್ದೇನೆ. ನೋಡಿ, ಈಗ ಒಂದು ಪ್ಯಾನ್ ತೊಗೊಂಡಿದ್ದೇನೆ. ಅದಕ್ಕೀಗ ಜೀರಿಗೆ ಹಾಕ್ತೇನೆ, ಒಂದು ಮೂರು ಎರಡು ಸ್ಪೂನಷ್ಟು, ಒಂದು ಸ್ಪೂನಷ್ಟು ಮೆಂತೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್, ಎರಡು ಸ್ಪೂನಷ್ಟು ತೊಗರಿಬೇಳೆ, ಸ್ವಲ್ಪ ಈರುಳ್ಳಿ ಒಂದೆರಡು, ಚಿಕ್ಕದಾದರೆ ಒಂದು ಮೂರು ಹಾಕಿ, ಎರಡು ಗೋಲಿ ಆಕಾರದ್ದು ಇಂಗು, ನೋಡಿ ಕರಿ ಲೀವ್ಸ್ ಸ್ವಲ್ಪ. ಇದನ್ನೆಲ್ಲ ಹಾಕಿ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡ್ತೇನೆ. ಇದು ಪಕ್ಕ ಹೋಟೆಲ್ ಸ್ಟೈಲಲ್ಲಿ ಹೇಗೆ ನಾವು ಗಟ್ಟಿ ಸಾಂಬಾರು ಮಾಡ್ತಾರೆ ಅದೇ ರೀತಿ ಮಾಡ್ತಾ ಇದ್ದೇನೆ. ಪರಿಮಳ ಅಂತೂ ಸೂಪರಾಗಿದೆ ಇದರದ್ದು. ನಂತರ ನೋಡಿ, ಒಂದು ಮಿಕ್ಸಿ ಜಾರಿಗೆ ಹಾಕಿ ನಾನು ಇದನ್ನು ಹುಡಿ ಮಾಡ್ತೇನೆ. ಇದು ಆರಲಿಕ್ಕೆ ಇಟ್ಟಿದ್ದೇನೆ. ಒಂದು ಒಂದು ಕಪ್ಪಷ್ಟು ತೆಂಗಿನ ತುರಿ, ಸ್ವಲ್ಪ ಹುಣಸೆ ಮತ್ತು ಸ್ವಲ್ಪ ಅರಶಿಣ. ನೋಡಿ, ನಾನು ಒಂದು ಸಿಹಿ ಕುಂಬಳಕಾಯಿ, ಎರಡು ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನೂರೈವತ್ತು ಗ್ರಾಮಷ್ಟು ತೊಗರಿಬೇಳೆ, ಒಂದು ಹಸಿಮೆಣಸು ತೊಗೊಂಡಿದ್ದೇನೆ. ಈ ಒಂದು ಹಸಿಮೆಣಸು ಹಾಕಿದರೆ ಅದೊಂದು ಫ್ಲೇವರ್ ಬರ್ತದೆ, ತುಂಬ ಒಳ್ಳೆಯದು. ಇದು ಪಕ್ಕ ಹೋಟೆಲಲ್ಲಿ ಹೇಗೆ ಮಾಡ್ತಾರೆ ಹಾಗೆ. ನಾನು ತೊಗರಿಬೇಳೆಯನ್ನು ಒಂದು ಎರಡು ಗಂಟೆ ಮಾತ್ರ ನೆನೆಸಿದ್ದೇನೆ. ಕುಕ್ಕರಲ್ಲಿ ತೊಗರಿಬೇಳೆಯನ್ನು ಎರಡು ವಿಸಿಲ್ ಕೂಗಿಸ್ತೇನೆ. ಇದಕ್ಕೆ ಟೊಮ್ಯಾಟೊ ಹಾಕಿ, ಟೊಮ್ಯಾಟೊ ಮತ್ತು ಒಂದು ಹಸಿಮೆಣಸು ಹಾಕಿ, ನಾವು ಹೋಟೆಲಲ್ಲಿ ಹೇಗೆ ರುಚಿಕರವಾದ ಸಾಂಬಾರು ತಿಂತೀವೋ ಅದೇ ರೀತಿ ಮನೆಯಲ್ಲಿ ಕೂಡ ಮಾಡ್ಬೋದು. ಫುಲ್ ವಿಡಿಯೋ ನೋಡಿ ಹೇಗೆ ಮಾಡೋದಂತ. ನೋಡಿ, ಸಿಹಿ ಕುಂಬಳಕಾಯಿ, ನಾವು ತುಳುವಿನಲ್ಲಿ ಇದಕ್ಕೆ ಕೆಂಬುಡೆ ಅಂತ ಹೇಳ್ತೇವೆ. ಮೀಡಿಯಮ್ ಸೈಜಾಗಿ ಕಟ್ ಮಾಡಿ ನಾನು ನೀರಲ್ಲಿ ಹಾಕಿದ್ದೇನೆ. ಇದು ಎರಡು ವಿಸಿಲ್ ಕೂಗಿಸಿದ್ದು ತೊಗರಿಬೇಳೆ. ನೋಡಿ, ಇದಕ್ಕೆ ನಾನೀಗ ಹಾಕ್ತೇನೆ ಸಿಹಿ ಕುಂಬಳಕಾಯಿಯನ್ನು, ಅಂದರೆ ಪಂಪ್ಕಿನನ್ನು ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು. ಸಿಹಿ ಕುಂಬಳಕಾಯಿ ಹಾಕಿ ನಾವು ಕುಕ್ಕರಲ್ಲಿ ಒಂದು ವಿಸಿಲ್ ಕೂಗಿಸುವ. ಪಕ್ಕ ಹೋಟೆಲ್ ಸ್ಟೈಲಲ್ಲೇ ಇದು ಗಟ್ಟಿ ಸಾಂಬಾರು ರೆಡಿ ಆಗ್ತದೆ. ನೀವೇ ನೋಡಿ, ಈಗ ನೀವು ಸಹ ಮಾತ್ರ ಟ್ರೈ ಮಾಡಿ ನೋಡಿ ಹೇಗೆ ಆಗ್ತದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಈಗ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಒಂದು ಎರಡು ಸಣ್ಣ ಈರುಳ್ಳಿ, ಎರಡು ನಿಮಿಷ ಫ್ರೈ ಮಾಡ್ತೇನೆ. ಇದಕ್ಕೀಗ ರುಬ್ಬಿದಂತಹ ಮಸಾಲೆಯನ್ನು ಹಾಕುವ. ನೀವು ಸಹ ಒಮ್ಮೆ ಹೀಗೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗ್ತದೆ. ಹೋಟೆಲ್ಗೆಲ್ಲ ಹೋಗಬೇಕಂತೇನಿಲ್ಲ, ನಾವು ಮನೆಯಲ್ಲೇ ಮಾಡಿ ತಿನ್ಬೋದು, ಅಷ್ಟು ರುಚಿ ಆಗ್ತದೆ ಸಾಂಬಾರು. ಇದೀಗ ಸ್ವಲ್ಪ ಎಣ್ಣೆಯಲ್ಲೇ ಬಿಡ್ತೇನೆ ಒಂದೆರಡು ನಿಮಿಷ. ನಂತರ ಬೇಯಿಸಿದಂತಹ ಸಿಹಿ ಕುಂಬಳಕಾಯಿ, ತೊಗರಿಬೇಳೆ ಅದನ್ನೆಲ್ಲ ಹಾಕ್ತೇನೆ ಈಗ ಇದಕ್ಕೆ. ತುಂಬ ತೆಳುವಾಗಿ ಬೇಡ, ಸ್ವಲ್ಪ ಗಟ್ಟಿಯಾಗೇ ಮಾಡೋಣ ಸಾಂಬಾರು. ಇದು ವೈಟ್ ರೈಸಿಗೆ ಮತ್ತು ಇಡ್ಲಿಗಂತೂ ಸೂಪರ್ ಕಾಂಬಿನೇಷನ್ ಆಗ್ತದೆ. ಚೆನ್ನಾಗಿ ಕುದಿ ಬರಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟಂತ, ಅಷ್ಟೇ ರುಚಿಕರ ಇದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೇನೆ, ಚೆನ್ನಾಗಿ ಕುದಿ ಬರಲಿ. ಸೌಟಾಕಿ ಇದು ಮಾಡ್ತಾನೆ ಇರಬೇಕು, ಇಲ್ಲದ್ರೆ ತಳ ಹಿಡಿ ಹಿಡಿಸಬಹುದು.
ನೀವು ಸಹ ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ, ನನಗಂತೂ ಸೂಪರಾಗಿದೆ. ಇದಕ್ಕೆ ಒಂದು ಒಗ್ಗರಣೆ ಹಾಕ್ತೇನೆ. ಈಗ ಒಂದು ಒಂದು ಕೆಂಪು ಮೆಣಸು ತೊಗೊಂಡಿದ್ದೇನೆ, ಸ್ವಲ್ಪ ಸಾಸಿವೆ, ಕರಿ ಲೀವ್ಸ್, ಒಂದು ಒಗ್ಗರಣೆ ರೆಡಿ ಮಾಡಿದ್ದೇನೆ. ಇದು ಪಕ್ಕಾ ಹೋಟೆಲ್ ಸ್ಟೈಲಲ್ಲಿ ಗಟ್ಟಿ ಸಾಂಬಾರ್ ಈಗ ರೆಡಿ ಇದೆ. ಇಡ್ಲಿ ಜೊತೆ, ವೈಟ್ ರೋಸ್ ವೈಟ್ ರೈಸ್ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ನಾನು ಮಾಡಿದಂತಹ ಗಟ್ಟಿ ಸಾಂಬಾರು ಹೊ ಪಕ್ಕ ಹೋಟೆಲ್ ಸ್ಟೈಲಲ್ಲಿ ನಿಮಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.